ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. karnatakaದಲ್ಲಿ congress ಸರ್ಕಾರ ಜಾರಿಗೆ ಬಂದ ಮೇಲೆ 5 ಜನಪರ ಯೋಜನೆಗಳನ್ನು ಜಾರಿ ಮಾಡಿತ್ತು. ಅದರಲ್ಲಿ ಬಹುದೊಡ್ಡ ಯೋಜನೆ ಎಂದೇ ಹೇಳದೆ ತಪ್ಪಾಗಲಾರದು ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ. ಹೌದು, ಕಂಡಕ್ಟರ್ಗಳಿಗೆ ಈಗ ಫಜೀತಿ ತಂದಿದೆ ಶಕ್ತಿ ಯೋಜನೆ. ಮತ್ತು ಮಹಿಳಾ ಪ್ರಯಾಣಿಕರಿಂದ ಕೆಲಸ ಕಳೆದುಕೊಳ್ಳುತ್ತೇನೆ ಎನ್ನುವ ಭೀತಿಯಲ್ಲಿದ್ದಾರಂತೆ ಕಂಡಕ್ಟರ್ಸ್ಗಳು. ಹೌದು, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಏನಿದು ಅಂತ ನಿಮಗೂ ತಿಳಿಯುತ್ತದೆ. ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿಯಾದ ಮೇಲೆ ಹೆಣ್ಣು ಮಕ್ಕಳಿಗೆ ಒಂದು ವರದಾನವೇ ಆಗಿದೆ ಎಂದರೆ ತಪ್ಪಾಗಲಾರದು. ಮತ್ತೆ ಕಂಡಕ್ಟರ್ಸ್ಗಳಿಗೆ ಮಾತ್ರ ಕೆಲಸ ಕಳೆದುಕೊಳ್ಳುತ್ತೇನೆ ಎನ್ನುವ ಭಯ ಶುರುವಾಗಿದೆ ಅಂತೆ ಕಂಡಕ್ಟರ್ಸ್ಗಳಲ್ಲಿ. ದಯಮಾಡಿ ನಮ್ಮನ್ನು ಕಾಪಾಡಿ ಅಂತ ಸಾರಿಗೆ ಸಚಿವರಿಗೆ ಕಂಡಕ್ಟರ್ಸ್ಗಳು ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದಾರಂತೆ. ರಾಜ್ಯದಲ್ಲಿ ಶಕ್ತಿ ಯೋಜನೆಯು ಮಹಿಳೆಯರಿಗೆ ತುಂಬ ಅನುಕೂಲವಾಗಿದೆ. ಉಚಿತ ಬಸ್ ಪ್ರಯಾಣ ಮಾಡಲು ಶಕ್ತಿ ಯೋಜನೆ ತುಂಬ ಅಂದರೆ ತುಂಬಾ ಅನುಕೂಲವಾಗಿದೆ ಎಂದರೆ ತಪ್ಪಾಗಲಾರದು. ಆದರೆ ಅದೇ ಯೋಜನೆ ನಿರ್ವಾಹಕರಿಗೆ ಅಂದರೆ ಕಂಡಕ್ಟರ್ಸ್ಗಳಿಗೆ ಕೆಲಸಕ್ಕೆ ಕುತ್ತು ತರುವಂತಹ ಕೆಲಸ ಆಗಿದೆ. ಮಹಿಳಾ ಪ್ರಯಾಣಿಕರು ಮಾಡುವ ಎಡವಟ್ಟಿನಿಂದ KSRTC ಕಂಡಕ್ಟರ್ಸ್ಗಳು ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರಂತೆ. ಅಷ್ಟಕ್ಕೂ ಕಂಡಕ್ಟರ್ಸ್ಗಳು ಭಯ ಬೀಳುತ್ತಿರುವುದು ಯಾಕೆ ಅಂತೀರಾ? ನೋಡಿ, ಇಲ್ಲಿದೆ ವಿಷಯ. ಮಹಿಳೆಯರು ಯಾವ ಸ್ಥಳಕ್ಕೆ ಹೋಗಬೇಕೋ ಅಲ್ಲಿಗೆ ಶೂನ್ಯ ದರದ ಟಿಕೆಟ್ ಪಡೆದು ಬೇರೊಂದು ನಿಲ್ದಾಣದಲ್ಲಿ ಇಳಿದು ಹೋಗುತ್ತಿದ್ದಾರಂತೆ. ಈ ವೇಳೆ ಟಿಕೆಟ್ ಚೆಕ್ಕಿಂಗ್ ಇನ್ಸ್ಪೆಕ್ಟರ್ ಬಂದು ಪರಿಶೀಲನೆ ನಡೆಸಿದಾಗ ಪ್ಯಾಸೆಂಜರ್ ಇರುವುದಿಲ್ಲ, ಆದರೆ ಟಿಕೆಟ್ ರಿಸೀವ್ ಆಗಿರುತ್ತದೆ. ಇದಕ್ಕೆ ಕಂಡಕ್ಟರ್ಗಳನ್ನು ಹೊಣೆಯಾಗಿಸಿ ತನಿಖಾಧಿಕಾರಿಗಳು ದಂಡ ಹಾಕೋದು ತಪ್ಪುತ್ತಿಲ್ಲ, ಅಮಾನತು ಅಸ್ತ್ರ ಪ್ರಯೋಗಿಸುತ್ತಿದ್ದಾರೆ. ಇದರಿಂದ ತಪ್ಪು ಮಾಡದಿದ್ದರೂ ಕಂಡಕ್ಟರ್ಗಳು ಶಿಕ್ಷೆ ಅನುಭವಿಸುತ್ತಿದ್ದಾರಂತೆ. ಏನಾಗಿದೆ ಅಂದರೆ, ಪ್ರಯಾಣದ ವೇಳೆ ಬಸ್ಗಳು ಯಾವುದಾದರೂ ಡಾಬಾ ಹೋಟೆಲ್ನಲ್ಲಿ ಊಟಕ್ಕೆ ಎಂದು ನಿಲ್ಲಿಸಿದಾಗ ಒಂದು ಬಸ್ನಲ್ಲಿ ಟಿಕೆಟ್ ಪಡೆದು ಇನ್ನೊಂದು ಬಸ್ನಲ್ಲಿ ಮಹಿಳೆಯರು ಪ್ರಯಾಣ ಮಾಡುತ್ತಿದ್ದಾರೆ. ಮತ್ತು ಟಿಕೆಟ್ ಪಡೆದ ಬಸ್ನಲ್ಲಿ ಆ ಪ್ರಯಾಣಿಕರು ಇಲ್ಲದಿದ್ದಾಗ ಅನಿವಾರ್ಯವಾಗಿ ಅವರಿಗಾಗಿ ಕಾಯ್ದೇ ಕಾಯ್ತಾರೆ ಕಂಡಕ್ಟರ್ಸ್ಗಳು. ಇದರಿಂದ ಇತರೆ ಪ್ರಯಾಣಿಕರಿಗೂ ಕೂಡ ಬಹಳ ತೊಂದರೆಯಾಗುತ್ತಿದೆ. ಬಸ್ ನಿರ್ವಾಹಕರಿಗೆ ಆಗುತ್ತಿರುವ ಈ ಸಮಸ್ಯೆ ಸಾರಿಗೆ ಸಚಿವರಾದಂತಹ ramalingareddy ಗಮನಕ್ಕೂ ಬಂದಿದೆಯಂತೆ. ಈ ಬಗ್ಗೆ ನಿಗಮದ MD ಜೊತೆ ಮಾತನಾಡಿದ್ದು, ಇದಕ್ಕೊಂದು ಪರಿಹಾರ ಹುಡುಕುವ ನಿರ್ಧಾರ ಮಾಡಿದ್ದಾರಂತೆ ಸಾರಿಗೆ ಸಚಿವರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.